ಎರಡು ಕಿಡ್ನಿಗಳು ವಿಫಲವಾದಾಗ ಆ ವ್ಯಕ್ತಿ ಯಾವ ಚಿಕಿತ್ಸೆಗೆ ಒಳಪಟ್ಟು?
ಕಿಡ್ನಿ ಫೇಲಿಯರಲ್ಲಿ ಎರಡು ಟೈಪ್ ಟೈಪ್ಸ್ ಇದೆ. ಒಂದು ಅಕ್ಯೂಟ್ ಕಿಡ್ನಿ ಫೇಲಿಯರ್ ಅಂದರೆ ತಕ್ಷಣ ಕಿಡ್ನಿ ಫೇಲಿಯರ್ ಆಗಿರೋದು.
ಹಾಂ,
ಇನ್ನೊಂದು ಕ್ರಾನಿಕ್. ಕ್ರಾನಿಕ್ ಅಂದರೆ irreversible. Stage one and two ಅಲ್ಲಿ ಇದ್ರೇನು ಕೆಲವು ಪ್ರಿಕಾಷನ್ಸ್ ತೊಗೊಂಡ್ರೆ ಸ್ವಲ್ಪ ಅದೇ ಲೆವೆಲಲ್ಲಿ ಸ್ವಲ್ಪ ಲಿಮಿಟ್ ಮಾಡೋಕ್ಕೆ ಸಾಧ್ಯ ಇದೆ. ಅದು ಮ್ಯಾನ್ಯುಯಲಾಗಿ ಮಾಡ್ಬೋದು, ಇಲ್ಲ ಮಿಷಿನ್ ಇಟ್ಕೊಂಡು ಮಾಡ್ಬೋದು. ಆಟೋಮೇಟೆಡ್ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಇದೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಖ್ಯಾತ ನೆಫ್ರಾಲಜಿಸ್ಟ್ ತಜ್ಞರಾದಂಥ ಡಾಕ್ಟರ್ ದಿಲೀಪ್ ರಂಗರಾಜನ್ ಅವರು. ಸರ್, ಕಳೆದ ಸಂಚಿಕೆಯಲ್ಲಿ ನೀವು ಕಿಡ್ನಿ ಕಸಿ ಮಾಹಿತಿ ಬಗ್ ಮಾಹಿತಿ ಹೇಳಿದ್ರಿ. ಸರ್, ಮುಂದುವರೆದ ಪ್ರಶ್ನೆ ನಿಮ್ಮನ್ನು ಕೇಳೋದಾದರೆ, ಸರ್, ಕಿಡ್ನಿ ವೈಫಲ್ಯ ಎಂದ್ರೇನು? ಎರಡು ಕಿಡ್ನಿಗಳು ವಿಫಲವಾದಾಗ ಆ ವ್ಯಕ್ತಿ ಯಾವ ಚಿಕಿತ್ಸೆಗೆ ಒಳಪಟ್ಟು ತನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಇವತ್ತಿನ ತಂತ್ರಜ್ಞಾನದಲ್ಲಿ?
ಕಿಡ್ನಿ ಫೇಲಿಯರಲ್ಲಿ ಎರಡು ಟೈಪ್ ಟೈಪ್ಸ್ ಇದೆ. ಒಂದು ಅಕ್ಯೂಟ್ ಕಿಡ್ನಿ ಫೇಲಿಯರ್ ಅಂದರೆ ತಕ್ಷಣ ಕಿಡ್ನಿ ಫೇಲಿಯರ್ ಆಗಿರೋದು.
ಹಾಂ
ಇನ್ನೊಂದು ಕ್ರಾನಿಕ್. ಕ್ರಾನಿಕ್ ಅಂದರೆ ಇರ್ರಿವರ್ಸಿಬಲ್, ಅದು ವಾಸಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇದರಲ್ಲಿ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಇದೆ. ಸೊ ಮೈಲ್ಡ್ ಕಿಡ್ನಿ ಫೇಲಿಯರ್ಗೆ ಅದು ಅಕ್ಯೂಟ್ ಇರಲಿ ಕ್ರಾನಿಕ್ ಇರಲಿ, ಕೆಲವು ಮೆಡಿಸಿನ್ಸ್ ಮತ್ತು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಅದರಲ್ಲೇ ಸ್ವಲ್ಪ ಇದು ಮಾಡ್ಬೋದು. ಅಕ್ಯೂಟ್ ಕಿಡ್ನಿ ಫೇಲಿಯರ್ ಅಂದರೆ ತಕ್ಷಣ ಕಿಡ್ನಿ ಫೇಲಿಯರ್ ಆಗಿರೋದು ಯಾವ ಕಾರಣ ಅಂತ ನೋಡಬೇಕು. ಯಾವ ಕಾರಣ ಅಂತ ಅದು ಆ ಥರ ಆಗಿದೆ ನೋಡಿ ಅದು ಸರಿ ಮಾಡಿದ್ರೆ acute kidney failure completely reversible, reverse ಮಾಡೋಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ
ಕಂಪ್ಲೀಟ್ ನಾರ್ಮಲ್ ಕಿಡ್ನಿ ಫಂಕ್ಷನ್ಸ್ ಬರೋಕ್ಕೆ ಸಾಧ್ಯ ಇದೆ.
ಓಕೆ
ಕ್ರಾನಿಕ್ ಕಿಡ್ನಿ ಫೇಲಿಯರ್ ಅಂದರೆ ಅದು more than three months kidney ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ, ಅದು ಪರ್ಮನೆಂಟ್, ತಿರ್ಗಿ ವಾಪಸ್ ಬರಲ್ಲ.
ಹಾಂ
ಸೊ ಕ್ರಾನಿಕ್ ಕಿಡ್ನಿ ಫೇಲಿಯರಲ್ಲಿ ಫೈವ್ ಸ್ಟೇಜಸ್ ಇದೆ, stage one, two, three, four, five ಅಂತ. ಸ್ಟೇಜ್ ಫೈವ್ ಬಂದಾಗ ಪೇಷಂಟ್ಸ್ಗೆ ಡಯಾಲಿಸಿಸ್ ಇಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ. ಸ್ಟೇಜ್ ಒನ್ ಟು ಫೋರ್ ಇದ್ದರೆ ಮೆಡಿಸಿನ್ಸ್ ಮತ್ತು ಲೈಫ್ ಸ್ಟೈಲ್ ಮಾಡಿಫಿಕೇಷನಲ್ಲಿ ಅಲ್ಲಿ ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ. ಸೊ ಕಿಡ್ನಿ ವೈಫಲ್ಯ ಆಯಿತು ಅಂದ ತಕ್ಷಣ ಜೀವನನೇ ಮುಗಿದೋಯ್ತು, ಇನ್ನಿಲ್ಲ, ಆ ಥರ ಭಯ ಪಟ್ಕೊಳ್ಳೋ ಅಂತ.
ಇಲ್ಲ, ಆ ಥರ ಇಲ್ಲ. ಸ್ಟೇಜ್ ಒನ್ ಆ್ಯಂಡ್ ಟೂ ಅಲ್ಲಿ ಇದ್ರೇನು ಕೆಲವು ಪ್ರಿಕಾಷನ್ಸ್ ತೊಗೊಂಡ್ರೆ ಸ್ವಲ್ಪ ಅದೇ ಲೆವೆಲಲ್ಲಿ ಸ್ವಲ್ಪ ಲಿಮಿಟ್ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ ಸರ್, ನನಗೆ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ ಸರ್. ಡಯಾಲಿಸಿಸ್ ಅಂತ ಹೇಳಿದ್ರಿ ತಾವು, ಮೂತ್ರಪಿಂಡ ವೈಫಲ್ಯ ಆದಾಗ ಡಯಾಲಿಸಿಸ್ ಒಳಪಡಬೇಕಾಗತ್ತೆ ಅಂತ. ಸೊ ಒಬ್ಬ ವ್ಯಕ್ತಿಗೆ ನಾರ್ಮಲ್ ಕಿಡ್ನಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂದಾಗ ಡಯಾಲಿಸಿಸ್ ಒಳಪಟ್ಟಂಥ ವ್ಯಕ್ತಿಗೆ ಎಷ್ಟು ಬಾರಿ ಡಯಾಲಿಸಿಸ್ ಒಳಪಡಬೇಕಾಗತ್ತೆ ಸರ್ ಆತ?
ಪೇಷಂಟ್ಸ್ ಯಾವಾಗ ಡಯಾಲಿಸಿಸ್ ಬೇಕಾಗುತ್ತೆ ಅಂದರೆ ಸ್ಟೇಜ್ ಫೈವ್ KidneyDisease, ಅದು ಕಿಡ್ನಿ ಫಂಕ್ಷನ್ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಕೆಳಗೆ ಬಂದಾಗ ಅವರು ಡಯಾಲಿಸಿಸ್ ಪ್ರಾಬಬ್ಲಿ ಸ್ಟೇಜ್ ಬಂದಿದ್ದಾರೆ ಅಂತ.
ಹಾಂ ಹಾಂ ಹಾಂ
ಬಟ್ ನಂಬರ್ ಇಟ್ಕೊಂಡು ನಾವು ಮಾಡಲ್ಲ.
ಹಾಂ ಸರ್.
ಸೊ ಕೆಲವು patients kidney function eight percent ten percent ಇರ್ತದೆ, ಬಟ್ ಅವ್ರಿಗೆ ಲಕ್ಷಣಗಳು ಏನು ಇರಲ್ಲ, ನಾರ್ಮಲ್ ಲೈಫ್ ಆ್ಯಕ್ಟಿವಿಟಿ ನಡೀತಾ ಇದೆ, ಅವ್ರಿಗೆ ಬಾಕಿ ಎಲ್ಲ ಓಕೆ ಇದ್ದರೆ ಅವರು ಡಯಾಲಿಸಿಸ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಜನರಲಿ ಸ್ಟೇಜ್ ಫೈವ್ ಬಂದಾಗ ಡಯಾಲಿಸಿಸ್ ಬೇಕಾಗ್ಬೋದು.
ಹಾಂ ಸರ್.
ಅಷ್ಟೇ. ಸೊ ಕೆಲವರು ಕೇಳ್ತಾರೆ, ಯಾವ ನಂಬರ್ ಕ್ರಿಯಾಟಿನ್ ಬಂದರೆ ನಾನು ಡಯಾಲಿಸಿಸ್ ಮಾಡ್ಕೋಬೇಕು? ನನ್ನ ನಂಬರ್ ಇಲ್ಲ, ನನ್ನ patients twelve thirteen creatinine dialysis ಮಾಡ್ತಾ ಇಲ್ಲ. ಕೆಲವು patients three or four creatinine ಅಂತ ಹೇಳ್ತೀವಿ.
ಹಾಂ ಸರ್.
ಆ ಸ್ಟೇಜ್ಗೆ ಅವರಿಗೆ ಜಾಸ್ತಿ ವಾಟರ್ ಲಾಗಿಂಗ್ ಬಾಡಿಯಲ್ಲಿ ಆಗ್ತಾಯಿದ್ರೆ ಸ್ವಲ್ಪ ಬೇಗನೆ ಡಯಾಲಿಸಿಸ್ ಶುರು ಮಾಡ್ಬೋದು.
ಹ್ಞೂ ಹ್ಞೂ
ಸೊ ನಂಬರ್ ಮೇಲೆ ಮಾತ್ರ ಡಿಪೆಂಡ್ ಆಗಲ್ಲ, ಪೇಷಂಟ್ ಕಂಡೀಷನ್ ಹೇಗಿದೆಯೋ ಅದು ನೋಡಬೇಕು. ನಂಬರ್ ನೋಡಿಬಿಟ್ಟು ಎರಡು ಸೇರಿ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡಬೇಕು ಡಯಾಲಿಸಿಸ್ ಬೇಕಾ ಬೇಡವಾ ಅಂತ.
ಓಕೆ, ಎಷ್ಟು ಸರಿ ಆ ಥರ ಡಯಾಲಿಸಿಸ್ ಒಳ್ ಅಂದರೆ ಡಯಾಲಿಸಿಸ್ ಮಾಡಿಸ್ಕೋಬೇಕಾಗತ್ತೆ ಸರ್? ಅಂದರೆ ಒಂದು ಡಯಾಲಿಸಿಸ್ ಪ್ರೋಸೆಸ್ ಬಗ್ಗೆ ಒಂದು ಸ್ವಲ್ಪ ವೀಕ್ಷಕರಿಗೆ ಮಾಹಿತಿ ಕೊಡಿ ಸರ್.
ಡಯಾಲಿಸಿಸ್ ಡಯಾಲಿಸಿಸಲ್ಲಿ ಎರಡು ಟೈಪ್ ಇದೆ, ಟೈಪ್ಸ್. ಒಂದು ಹಿಮೋಡಯಾಲಿಸಿಸ್ ಅಂತ, ರಕ್ತ ಶುದ್ಧ ಮಾಡ್ತಾ ಇರೋದು.
ಹಾಂ ಸರ್.
ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ, ಅದು ಹೊಟ್ಟೆಯಲ್ಲಿ ಪೈಪ್ ಹಾಕ್ಬಿಟ್ಟು ನಿಮಗೆ I V fluids ಕೊಡೋ ಥರ ಫ್ಲೂಯಿಡ್ಸ್ ಹೊಟ್ಟೆ ಒಳಗಡೆ ಫ್ಲೂಯಿಡ್ ಹಾಕೋದು, ಒಂದು ಫೋರ್ ಫೈವ್ ಅವರ್ಸ್ ಇಟ್ಕೊಳ್ಳೋದು, ಆಮೇಲೆ ತೆಗೆಯೋದು. ಆ ಥರ three times a day three sixty five days a year ಮಾಡೋದು ಪೆರಿಟೋನಿಯಲ್ ಡಯಾಲಿಸಿಸ್.
ಹಾಂ ಸರ್.
ಅದು ಮ್ಯಾನ್ಯುಯಲಾಗಿ ಮಾಡ್ಬೋದು, ಇಲ್ಲ ಮಿಷಿನ್ ಇಟ್ಕೊಂಡು ಮಾಡ್ಬೋದು. ಆಟೋಮೇಟೆಡ್ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಇದೆ.
ಓಕೆ.
ಅದು ನೈಟ್ ಒಂದು ಒಂಬತ್ತು ಗಂಟೆಗೆ ಅದು ಹೊಟ್ಟೆಯಲ್ಲಿ ಬರ್ತಾ ಇರೋ ಟ್ಯೂಬ್ಗೆ ಅದು ಆ ಫ್ಲೂಯಿಡ್ ಟ್ಯೂಬ್ ಕನೆಕ್ಟ್ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ರೆ ಮಿಷಿನ್ ಮೂಲಕ ಫ್ಲೂಯಿಡ್ ಆಟೋಮ್ಯಾಟಿಕ್ಲಿ ಹೋಗ್ತಾ ಇರ್ತದೆ, ಆಟೋಮ್ಯಾಟಿಕ್ ಬರ್ತಾ ಇರ್ತದೆ.
ಹಾಂ ಸರ್.
ಬೆಳಗ್ಗೆ ಒಂದು ಏಳು ಗಂಟೆಗೆ ಅದು ಡಿಸ್ಕನೆಕ್ಟ್ ಮಾಡಿಬಿಟ್ಟು ನೀವು ಮಾಮೂಲಿ ಕೆಲಸ ಮಾಡ್ಬೋದು. ಇದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತಾ ಇರೋದು.
ಹಾಂ
ಮನೆಯಲ್ಲೇ ಹೋಮ್ ಡಯಾಲಿಸಿಸ್, ಮನೆಯಲ್ಲೇ ಮಾಡ್ಕೊಳ್ಳೋದು. ಇನ್ನೊಂದು ಹಿಮೋಡಯಾಲಿಸಿಸ್. ಹಿಮೋಡಯಾಲಿಸಿಸ್ ಅಂದರೆ ನೀವು ಆಸ್ಪತ್ರೆಗೆ ಬಂದುಬಿಟ್ಟು ಐಡಿಯಲಿ ವಾರ ಮೂರು ಸತಿ ಮಾಡಬೇಕು. ನಮ್ಮ kidney three sixty five days twenty four hours work ಆಗ್ತಾ ಇದೆ. ಅದು ವರ್ಕ್ ಮಾಡ್ತಾ ಇಲ್ಲ, ಜೀವನ ಇರೋಕ್ಕೆ ಸಾಧ್ಯ ಇಲ್ಲ ಅಂದರೆ ಆ ಪರಿಸ್ಥಿತಿಯಲ್ಲಿ ಡಯಾಲಿಸಿಸ್ ಬೇಕಾಗುತ್ತೆ.
ಓಕೆ. ಹಾಂ ಹಾಂ
ಸೊ ಡಯಾಲಿಸಿಸ್ ವಾರ four hours every session, three times a week ಮಾಡಿಕೊಂಡ್ರೆ ಅದು ಆ ಟ್ವೆಲ್ ಅವರ್ಸ್ ಮಾಡಿದ್ರೆ ನೀವು ಒನ್ ವೀಕ್ ನಿಮ್ಮ ಕಿಡ್ನಿ ಒಳಗೆ ಏನು ಕೆಲಸ ಮಾಡ್ತಾಯಿದೆಯೋ ಆ ಕೆಲಸ ಮಿಷಿನ್ ಇಟ್ಕೊಂಡು ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ, ಮನೆಯಲ್ಲೂ ಕೂಡ ಮಾಡ್ಕೋಬೋದಾ ಸರ್ ಈಗ ಡಯಾಲಿಸಿಸ್?
ಅದೇ ಪೆರಿಟೋನಿಯಲ್ ಡಯಾಲಿಸಿಸ್ ಮನೆಯಲ್ಲಿ ಮಾಡ್ಕೋಬೋದು, ಹಿಮೋಡಯಾಲಿಸಿಸ್ ಮಾಡ್ಕೋಬೋದು. ಅಬ್ರಾಡಲ್ಲಿ ತುಂಬ ಜನ ಮಾಡ್ತಾ ಇರ್ತಾರೆ. ನಮ್ಮ ದೇಶದಲ್ಲಿ ವೆರಿ ಫ್ಯೂ ಪೀಪಲ್, because ನೀವು ಒಂದು ಮಿನಿ ಹಾಸ್ಪಿಟಲ್ ಸೆಟಪ್ ಮಾಡಬೇಕು. ಹಿಮೋಡಯಾಲಿಸಿಸ್ ಮನೆಯಲ್ಲಿ ಮಾಡ್ಕೋಬೇಕಂದ್ರೆ ನಿಮ್ಮ ಮಿಷಿನ್ ಮತ್ತು pure water, R O water ಅಂತ ಬೇಕಾಗುತ್ತೆ.
ಹಾಂ ಸರ್.
ಒಂದು dialysis almost one twenty litres of pure water ಬೇಕಾಗುತ್ತೆ, ಆರ್ ಒ ವಾಟರ್. ಸೊ ಆ ಥರ ಆರ್ ಒ ಪ್ಲ್ಯಾಂಟ್ ಮನೆಯಲ್ಲಿ ಇಟ್ಕೋಬೇಕು. ಇಲ್ಲಾಂದರೆ R O plant sometimes machine ಜೊತೆಗೇ ಬರುತ್ತೆ.
ಹಾಂ ಸರ್.
ಸೊ ಒಂದು ಮಿನಿ ಹಾಸ್ಪಿಟಲ್ ಥರ ನೀವು ಸೆಟಪ್ ಮಾಡ್ಕೋಬೇಕು.
ಹಾಂ ಹಾಂ
ಸೊ ಅದು ಅಷ್ಟು ಪೇಷಂಟ್ಗೆ ಸಾಧ್ಯ ಇಲ್ಲ ನಮ್ಮ ದೇಶದಲ್ಲಿ, ಬಟ್ ಸ್ಟಿಲ್ ಕೆಲವು ಪೇಷಂಟ್ಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಕೇಳಿದ್ರಲ್ಲ ವೀಕ್ಷಕರೇ, ಡಯಾಲಿಸಿಸ್ ಅಂದ ತಕ್ಷಣ ಆತಂಕ ಪಡದೆ ಅದಕ್ಕೆ ಬೇಕಾದಂತಹ ಪೂರಕ ಚಿಕಿತ್ಸೆಗಳನ್ನ ಸಾಧ್ಯವಾದರೆ ಮನೆಯಲ್ಲೂ ಕೂಡ ಮಾಡ್ಕೋಬಹುದು ಅಂತ ಈಗ ಆಲ್ರೆಡಿ ವಿದೇ ವಿದೇಶಗಳಲ್ಲಿ ಮುಂದುವರೆದಂತಹ ದೇಶಗಳಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಒಂದು ಡಯಾಲಿಸಿಸ್ ಮಾಡ್ಕೊಳ್ಳೋ ವ್ಯವಸ್ಥೆ ಇದೆ ಇದೆ ಅಂತ ಸರ್ ಅವರು ಮಾಹಿತಿ ಕೊಟ್ಟರು. ಧನ್ಯವಾದಗಳು ಸರ್. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿವರಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.